ನಮಸ್ಕಾರ ಗೆಳೆಯರೆ, SADDAM JAMADAR NO 1 YouTube channel ಒಳಗೆ ತಮಗೆಲ್ಲರಿಗೂ ಸ್ವಾಗತ ಐತಿ. ಇವತ್ತೇನಪ್ಪ ಅಂದ್ರೆ ನಿನ್ನೆ ರಾತ್ರಿ ಮತ್ತೆ ಮಳೆ ಬಂದದ ಗೆಳೆಯರೆ. ಆದ್ರೆ ನಾ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೆ ಅಂದ್ರೆ ನಂದು ಭಾಳ ಹೈರಾಣ ಐತಿ ನೋಡ್ರಿ. ಏನಪ್ಪ ಅಂದ್ರೆ ಈಗ ಬರ್ರಿ ತೋರಿಸ್ತೀನಿ ನಿಮಗೆ. ಈಗ ರೀ ಇದು ನಮ್ಮ ಸಿಂಟೆಕ್ಸ್ಗಳದಾವ. ನಿನ್ನೆ ರಾತ್ರಿ ಮಳೆ ಬಂದು ಭಾಳ ಬಂದದ ಗೆಳೆಯರಿ. ಮಳೆ ಬರೋಣ ಏನಾಗ್ತದೆ, ಇದು ಭಾಳ ಮಳೆ ಬತ್ತಂದ್ರೆ ಎಲ್ಲ ನೀರು ಆ ಕಡೆ ರೈಸಿ ಇಲ್ಲಿ ಬಂದು ಜಮಾ ಆಗ್ತದೆ. ಸ್ವಲ್ಪ ತೆಗ್ ಪ್ಲೇಸ್ ಐತಿ ಇದು. ಈ ತೆಗ್ ಪ್ಲೇಸ್ನಾಗ ಈ ರೀತಿಯಾಗಿ ಜಮಾ ಆಗ್ತದ. ಆಯ್ತಂದ್ರೆ ಏನು ಮಾಡ್ತಾವ, ಸಿಂಟೆಕ್ಸ್ ಒಳಗೆ ನೀರು ಇರ್ಲಿಲ್ಲ ಅಂದ್ರೆ ಈ ಸಿಂಟೆಕ್ಸ್ ಒಳಗೆ ಮ್ಯಾಗ ಎದ್ದು ಬಿಡ್ತಾವ. ಮ್ಯಾಗ ಬಿದ್ದು ಮತ್ತು ಆಮೇಲೆ ಮತ್ತು ಕೆಲಸಗಾರರು ತಂದು ಇದು ಕೆಲಸ ಹಚ್ಚಬೇಕಾಗ್ತದ. ಭಾಳ ಹೈರಾಣಿತ್ತು. ಆದ್ರೆ ರಾತ್ರಿ 10ಕ್ಕೆ ಬಂದು ನೀರು ಚಾಲು ಮಾಡಿ ನೀರು ತುಂಬಾನ ನಮ್ಮ ಎರಡು ಸಿಂಟೆಕ್ಸ್ ಉಳಿದು, ಇಲ್ಲಿಕಂದ್ರೆ ಎರಡು ಡಬ್ಬ ಆಗ್ತಿದ್ದು. ನೀವು ನೋಡ್ಬೋದು, ಅಲ್ಲೊಂದು ಐತಿ ಸಿಂಟೆಕ್ಸ್, ನಿಮಗೆ ತೋರಿಸ್ತೀನಿ. ಇನ್ನೊಂದು ಅಲ್ಲಿ ಕೆಲಸ ಮಾಡೋದೈತಿ. ಹತ್ತಿ ಕಡೆ ಒಂದು ನೀಲಿ ಸಿಂಟೆಕ್ಸ್ ಬಿದ್ದದ ಅಂಚಿಲಿ, ಅಲ್ಲಿ ಕಾಣ್ಬೋದು ಕ್ಯಾಮ್ರಾ ಒಳಗೆ. ಅದು ಡಬ್ ಬಿದ್ದದ, ಯಾಕಂದ್ರೆ ಅದ್ರೊಳಗೆ ನೀರು ಇದ್ದಿದ್ದಿಲ್ಲ. ಮಳೆ ಹೆಚ್ಚಿಗೆ ಬಂದು ತುಂಬಿ ನೀರು ಸಿಂಟೆಕ್ಸ್ನಾಗ ಇರಲಿಲ್ಲ ಅಂದ್ರೆ ತುಂಬಿಡ್ತದೆ. ತುಂಬತಂದ್ರೆ ಮ್ಯಾಗ ಡಬ್ ಆಗಿಬಿಡ್ತದೆ. ಯಾಕಂದ್ರೆ ತಳಗ ಒಳಗೆ ನೀರು ಇರಲಿಲ್ಲ ಅಂದ್ರೆ ಮತ್ತು ನೀರು ಬಂದು ಅಂದ್ರೆ ಇವು ಡಬ್ ಆಗಿಬಿಡ್ತಾವೆ ಸಿಂಟೆಕ್ಸ್ಗಳು. ನೋಡ್ರಿ, ಇದಕ್ಕೆ ಎಚ್ಚರಲಿಂದ ನಾವಂತರೂ ಮಾಡೀವಿ, ನಾವು ಸೇಫ್ ಆಗೀವಿ. ಈಗ ಅವ್ರು ಸೇಫ್ ಆಗಿಲ್ಲ, ಈಗ ಬಂದು ಮತ್ತೆ ಕೆಲಸ ಮಾಡಬೇಕು ಅವರು. ಓಕೆ ಗೆಳೆಯರೆ, ಇವತ್ತಿಂದ ಇಷ್ಟೇ ಐತಿ. ಬಾಯ್.